ನಾನು ಮಾತಾಡಬೇಕು ಅಂತ ತುಂಬಾ ಇದ್ರೂ ಸಹ ಅದು ಯಾವುದನ್ನು ಮಾತಾಡಕ್ಕೆ ಹೋಗಲ್ಲ. ಆದ್ರೆ ಸ್ವಾಗತದಲ್ಲಿ ಹೇಳ್ತಾ ಮತ್ತೆ ಆ ನಿರೂಪಣೆಯಲ್ಲಿ ಹೇಳ್ತಾ ನಮ್ಮ ರೇಖಾ ಅವ್ರು ಹೇಳ್ತಾ ಇದ್ರು, ಇದೊಂದು ರೀತಿ ಭಗೀರಥ ಪ್ರಯತ್ನನೇ ಈ ಸಹಕಾರ ಸಂಘ. ಕಳೆದ ನಾಲ್ಕು ವರ್ಷದಿಂದ ಆಗತ್ತೆ ಆಗತ್ತೆ ಅಂತ ಹೇಳಿ ಉದ್ಘಾಟನೆ ಮಾಡೋದು ಅಂತ ಹೇಳಿ ಅಡ್ಡಿ ಆತಂಕಗಳು. ಬಟ್ ನಾನು ನಾಲ್ಕು ಕುರಿ ಸಹಕಾರ ಸಂಘಗಳನ್ನ ಅಸ್ತಿತ್ವಕ್ಕೆ ತಂದಿದ್ದೀನಿ. ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ನಡೀತಿದ್ದಾವೆ. ಆ ಕುರಿ ಸಹಕಾರ ಸಂಘ ಮಾಡ್ಬೇಕಾದ್ರೆ ನಂಗೆ ಇಷ್ಟು ಟೆನ್ಷನ್ ಆಗ್ಲಿಲ್ಲ. ಆದ್ರೆ ಜಾತಿ ಸಹಕಾರ ಸಂಘ ಮಾಡ್ಬೇಕಾದ್ರೆ ಆದಂತ ತೊಂದರೆ ಭಾರಿ ಕಷ್ಟದ ಕೆಲಸ. ಅದಕ್ಕೆ ಹೇಳ್ತೀನಿ ಭಗೀರಥ ಪ್ರಯತ್ನ ಅಂತ ಹೇಳಿ. ಆದ್ರೆ ನನಗೆ ಅತಿ ಹೆಚ್ಚು ಸಹಕಾರ ಕೊಟ್ಟಂತವ್ರು ಇವತ್ತು ಬರ್ಲಿಲ್ಲ, ಡೆಪ್ಟಿ ಡೈರೆಕ್ಟರ್ ಆದಂತ ಸಹಕಾರ ಇಲಾಖೆಯ ವಾಸು ಅವರು, ಮತ್ತೆ ನಮ್ಮ ಸಮಾಜದ ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಸುಮಾ ಅತಿ ಹೆಚ್ಚು ನನಗೆ ಸಹಕಾರವನ್ನ ಕೊಟ್ಟು ಇವತ್ತು ಭಗೀರಥ ಸಹಕಾರ ಸಂಘ ಭಗೀರಥ ಪ್ರಯತ್ನದ ಮೂಲಕ ಇವತ್ತು ಇಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಕಾರಣ ಇಷ್ಟೇ, ಈ ಸಹಕಾರ ತತ್ವ ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಡಿಕ್ಷನರಿನೇ ಇದ್ದಂಗಿರುವಂತ ಮಂಜುನಾಥ್ ಗೌಡ್ರು ಮಾತಾಡ್ತಾರೆ, ಗೆಳೆಯರಾದಂತ ಮಂಜುನಾಥ್ ಗೌಡ್ರು ಜಾಸ್ತಿ ಮಾತಾಡ್ತಾರೆ. ನನ್ನ ಸಹಕಾರದ ಬಗ್ಗೆ ಮಾತಾಡಿದ್ರೆ ಕಷ್ಟ ಅನ್ಸತ್ತೆ, ಹಾಗಾಗಿ ಅವರು ಮಾತಾಡ್ತಾರೆ. ಆದ್ರೆ ನಾನು ಹೇಳೋದು, ಈ ಪ್ರಯತ್ನ ಏನಿದೆ ಇದು ಇಡೀ ಜಿಲ್ಲೆಗೆ. ನಾವು ಹೇಳ್ತೀವಿ ನಮ್ಮ ಸಮಾಜ ಆ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೇಳು ಸಾವಿರ ಮತದಾರರಿದ್ದಾರೆ ಅಂತೇಳಿ. ನಲವತ್ತ ಎಂಟು ಗ್ರಾಮಗಳಿದಾವೆ. ಆ ನಲವತ್ತೆಂಟು ಗ್ರಾಮಗಳ ಹೆಸರುಗಳನ್ನು ನಾನು ಓದ್ತಾ ಹೋದ್ರೆ ಸಮಯ ತಗೊಳತ್ತೆ. ಯಾಕೆಂದ್ರೆ ಎಲ್ಲ ಗ್ರಾಮಗಳಿಗೆ ಹೋಗಿದ್ದೀನಿ ನಾನು. ಪ್ರಥಮ ಬಾರಿಗೆ ಎಲ್ಲ ಗ್ರಾಮಗಳಿಗೆ ಹೋಗಿ ಎಲ್ರಿಗೂ ಅವರಿಗೆ ಎರಡೆರಡು ಸತಿ ನೀವು ಸಹಕಾರಿ ತತ್ವದ ಅಡಿಯಲ್ಲಿ ಬರಬೇಕು, ನಿಮ್ಮ ಉದ್ಯೋಗವನ್ನ ಖಾಸಗಿ ಲೇವಾದೇವಿಗಾರರ ತಕ್ಕ ಹೋಗಿ ನೀವು ಹೆಚ್ಚಿನ ಬಡ್ಡಿಗೆ ತಗೊಂಬಾರ್ದು, ನಮ್ಮದೇ ದುಡ್ಡನ್ನ ಕ್ರೋಢೀಕರಣ ಮಾಡಿ. ತುಂಬಾ ಕಡೆಗೆ ನಮ್ಮವರು ಈ ದೇವಸ್ಥಾನಗಳಲ್ಲಿ ಚೀಟಿ ಅಂತ ಮಾಡ್ತಾರೆ, ಅದ್ರ ಮೂಲಕ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಆರ್ಥಿಕವಾಗಿ ನಾವು ಕಟ್ಟೆ ಮನೆಯಲ್ಲಿ ಕೂತ್ಕೊಂಡು ಒಂದು ಚೀಟಿ ಮಾಡಿಕೊಂಡು ಹಣ ಸಂಗ್ರಹಿಸಿ ಒಬ್ರು ಅವರಿಗೆ ಐವತ್ತು ಸಾವಿರ ಬೆಳೆಗೆ ಅಥವಾ ಗೊಬ್ಬರಕ್ಕೆ ಈ ಕೊಡೋದು ಎಲ್ಲ ಇದ್ದಾವೆ. ಆದ್ರೆ ಸಹಕಾರ ಸಂಘದ ಅಡಿಯಲ್ಲಿ ಬಂದಾಗ ಸಾಕಷ್ಟು ಅನುಕೂಲಗಳಿದಾವೆ. ಹಾಗೇನೆ ನಾವು ಯಶಸ್ವಿ ಯೋಜನೆಗೆ ಆರೋಗ್ಯದ ಮೂಲಕ ಮುಂದಿನ ದಿನದಲ್ಲಿ ಮಂಜುನಾಥ್ ಗೌಡರು ಇದ್ದಾರೆ, ಮುಂದಿನ ದಿನದಲ್ಲಿ ಅವರು ಸಹಕಾರಿ ಬ್ಯಾಂಕಿನ ರಾಜ್ಯದ ಕಣ್ಮಣಿಯಾದಂಥ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹಾರೈಸ್ತಾ.
ಯಾಕೆಂದ್ರೆ ಹಿಂದೊಮ್ಮೆ ಆಗಿದ್ದಾರೆ. ಅವಾಗ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ರು. ಈಗ ಅವರು ಕಾಂಗ್ರೆಸ್ನಲ್ಲಿದ್ದಾರೆ, ಮತ್ತೆ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಇಬ್ಬರಿಗೂ ಆಪ್ತರಾಗಿರೋದ್ರಿಂದ ಹಾಗಾಗಿ ಅವರು ಶೀಘ್ರ ಅದಾಗ್ಲಿ ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತಾ, ನಮ್ಮ ಸಮಾಜ ಬಾಂಧವರಲ್ಲಿ ನಾನು ತುಂಬಾ ಮಾತಾಡೋದಿತ್ತು, ಮನದಾಳದ ಮಾತುಗಳನ್ನ ಮಾತಾಡಬೇಕು ಅಂದ್ಕೊಂಡಿದ್ರು ಸಹ ಈಗ ಸಮಯ ಸರಿ ಇಲ್ಲ, ಸಾಕಷ್ಟು ಸಮಯ ಆಗಿದೆ. ಆದ್ರೆ ನೀವೆಲ್ಲ ನಿಮ್ಮೆಲ್ಲ ಕೆಲಸ ಕಾರ್ಯ ಬಿಟ್ಟು ಇವತ್ತು ಬಂದಿದ್ದೀರಿ. ಮತ್ತೆ ಆ, ನಮ್ಮ ಇಡೀ ಇದರಲ್ಲಿ ಅತ್ಯಂತ ಮೇಲ್ವರ್ಗದಲ್ಲಿ ಮಾತ್ರ ಈ ದಂಪತಿಗಳಿಗೆ ಅರವತ್ತು ವರ್ಷ ಆದ್ಮೇಲೆ ಷಷ್ಠಾಬ್ದಿ ಅಂತ ಮಾಡ್ತಾರೆ, ಇನ್ನೇನೋ ಒಂದಿಷ್ಟು ಕಾರ್ಯಕ್ರಮ ಮಾಡಿ ಆ, ನಮ್ಮ ನೆಂಟರಿಷ್ಟರು ಅವ್ರನ್ನ ಕರೆದು ಊಟ ಹಾಕಿ ಒಂದಿಷ್ಟು ಶಾಂತಿ ಮಾಡುವಂಥದ್ದು. ಆ ಪ್ರಯತ್ನದ ಅಂಗವಾಗಿ ಇವತ್ತು ನಾವು ಈಗಾಗಲೇ ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ಆ ಜವಾಬ್ದಾರಿಯನ್ನು ವಹಿಸಿದ್ವಿ. ಮೂವತ್ನಾಲ್ಕು ಜನ ದಂಪತಿಗಳನ್ನ, ಅಂದ್ರೆ ಮದುವೆಯಾಗಿ ಐವತ್ತು ವರ್ಷ ಪೂರೈಸಿರುವಂತಹ ದಂಪತಿಗಳು. ಈಗ ಕೆಲವು ಕಡೆ ನಾನು ಶಿಕಾರಿಪುರಕ್ಕೆ ಹೋಗಿದ್ದೆ, ಅಲ್ಲಿ ಹೇಳೋದು, ತಮ್ಮ ನಿಮ್ಗೆ ನನಗೆ ನಲವತ್ತ ಏಳು ವರ್ಷ ಆಗ್ಬಿಟ್ಟಿದೆ, ನನಗೆ ಹೆಂಗಪ್ಪ ಅಂತ. ಇನ್ನೊಂದು ಮೂರು ವರ್ಷ ಬಿಟ್ಟ ಮೇಲೆ ನಿಮಗೂ ಮಾಡ್ತೀವಿ, ಐದನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಐವತ್ತು ವರ್ಷ ಆಗ್ಬೇಕು ಅಂತ ಹೇಳಿದ್ಮೇಲೆ ಆಯ್ತು ಅಂತ ಅಲ್ಲಿ ಖುಷಿ ಪಟ್ರು. ಹಾಗೆ ನಮ್ಮ ಸಮಾಜದ ಅತ್ಯಂತ ಹಿರಿಯರು, ರಾಜಕಾರಣದಲ್ಲಿರೋರು, ನಮ್ಮ ಗೌಡ್ರಿಗೆ ಎಲ್ರಿಗೂ ಗೊತ್ತಿರುವಂತ ಸಂಜೀವಪ್ಪನವರು. ನಾನು ಅವ್ರಿಗೆ ಐವತ್ತು ವರ್ಷ ಆಗಿದೆ ಅಂತ ಅಂದೆ. ಏ ಇಲ್ಲಪ್ಪ, ನನಗೆ ನಲವತ್ತೇಳು ವರ್ಷ ಆಗಿದೆ, ನನಗೆ ಮತ್ತೆ ಹೆಸರು ಸೇರಿಸ್ಬಿಟ್ಟು, ಯಾಕೆಂದ್ರೆ ಹಳ್ಳಿ ಮನೆಯಲ್ಲಿ ಎಲ್ಲಾರು ನಾನು ಸನ್ಮಾನ ಮಾಡಿಸ್ಕೊಂಡ್ಬಿಟ್ರೆ ಅಯ್ಯೋ ಇವ್ನು ನಲವತ್ತೇಳು ವರ್ಷಕ್ಕೆ ಹೋಗಿ ಮಾಡಿಸ್ಕೊಂಡ್ಬಿಟ್ಟೇನೆ ಅಂತ ಹೇಳಿ ಅಣಗಿಸ್ತಾರೆ, ಬೇಡ ಅಂತ ಹೇಳಿದ್ರು, ಕೈ ಬಿಟ್ಟಿದ್ವಿ. ಹಾಗಾಗಿ ಇದೊಂದು ಮಹತ್ತರವಾದ ಕಾರ್ಯದ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು, ನಾವು ಎಂಬತ್ತಕ್ಕೆ ಅನ್ಕೊಂಡಿದ್ವಿ, ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ತೊಂಬತ್ತಕ್ಕೆ ಹೇಳಿದ್ವಿ. ಇವತ್ತು ತೊಂಬತ್ತು, ತೊಂಬತ್ತೈದು, ತೊಂಬತ್ತೇಳು ಈ ಸಂಖ್ಯೆಯಲ್ಲಿ ಅಂಕೆ ತಂದಂತ ಅಂಕೆಯನ್ನ ಪಡೆದಂತ ವಿದ್ಯಾರ್ಥಿಗಳು ಸುಮಾರು ಹದಿನಾರು ಜನ ಇದ್ದಾರೆ. ಅವರನ್ನು ಸಹ ಇವತ್ತು ಅಭಿನಂದಿಸುವಂತ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಈ ಸಹಕಾರ ತತ್ವದ ಅಡಿಯಲ್ಲಿ ಸಾಕಷ್ಟು ನಿಮ್ಮನ್ನ ಸಂಪರ್ಕಿಸೋದಂಥದ್ದು, ಹಾಗೆ ಆರ್ಥಿಕವಾಗಿ ಸಬಲೀಕರಣ ಕೊಡಿಸುವಂಥದ್ದು ಅಥವಾ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಚಿಂತನೆಗಳನ್ನ ನಿಮ್ಮೆಲ್ಲರನ್ನಲ್ಲೂ ಮೂಡಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಇದಿಷ್ಟನ್ನ ಹೇಳಿ ಸಾಕಷ್ಟು ಸಮಯ ಆಗಿರೋದ್ರಿಂದ ಮತ್ತೊಮ್ಮೆ ನಿಮಗೆ ಮುಂದಿನ ದಿನದಲ್ಲಿ ಸಮಯಕ್ಕೆ ಸರಿಯಾಗಿ ಬರೋದಕ್ಕೆ ಪ್ರಯತ್ನ ಪಡಿ. ಯಾಕೆ ನಂಗೆ ಅರ್ಥ ಆಗತ್ತೆ, ಬಾರಂಗಿ ಅಂದ್ರೆ ನೂರ ನೂರು ಕಿಲೋಮೀಟರ್ ದೂರ ಆಗುತ್ತೆ, ಅಲ್ಲಿಂದ ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಕಟ್ಟ ಕಡೆ ಗ್ರಾಮ ಬಾರಂಗಿ, ಆನವಟ್ಟಿಯ ಕೆಲವು ಗ್ರಾಮದಿಂದಲೂ ಸಹ ಇಲ್ಲಿಗೆ ಬಂದಿರುವಂಥದ್ದು ನಂಗೆ ಅದು ತುಂಬಾ ಖುಷಿ ಕೊಡ್ತಿದೆ. ಮತ್ತೊಮ್ಮೆ ಅವ್ರಿಗೆಲ್ರಿಗೂ ನಮಸ್ಕರಿಸಿ ನನ್ನ ಪ್ರಾಸ್ತಾವಿಕ ಭಾಷ.